ರಾಜ್ಯ ಸರ್ಕಾರದ ವಿರುದ್ಧ ಸಾರಿಗೆ ನೌಕರರು ಸಿಡಿದೆದ್ದಿದ್ದು ರಾಜ್ಯದಾದ್ಯಂತ ಮುಷ್ಕರವನ್ನು ನಡೆಸ್ತಾ ಇದ್ದಾರೆ. ರಾಜ್ಯದಾದ್ಯಂತ ಸಾರಿಗೆ ಬಂದ್ ಆಗಿದೆ ಇವತ್ತು. ಇವತ್ತು ರಸ್ತೆಗಿಳಿಯಲ್ಲ KSRTC, BMTC ಬಸ್ಗಳು. ನಾಲ್ಕು ಸಾರಿಗೆ ನಿಗಮಗಳ ಬಸ್ ಸಂಚಾರ ಸ್ತಬ್ಧವಾಗಿದೆ. ವಿವಿಧ ಬೇಡಿಕೆ ಈಡೇರಿಕೆಗೆ ಸಾರಿಗೆ ನೌಕರರು ಮುಷ್ಕರವನ್ನು ನಡೆಸ್ತಾ ಇದ್ದು, ಹೈಕೋರ್ಟ್ ಆದೇಶದ ಮಧ್ಯೆಯೂ ನೌಕರರ ಮುಷ್ಕರ ನಡೀತಾ ಇದೆ. ರಾಜ್ಯದಾದ್ಯಂತ ಸಾರಿಗೆ ನೌಕರರು ಮುಷ್ಕರ ನಡೆಸೋದಕ್ಕೆ ಮುಂದಾಗಿದ್ದು, ಇವತ್ತು ರಸ್ತೆಗೆ BMTC, KSRTC ಬಸ್ ಇಳಿಯಲ್ಲ. ದೂರದ ಊರಿಗೆ ಹೋಗುವಂತ ಪ್ರಯಾಣಿಕರಿಗೆ, ಬೆಂಗಳೂರಿನಲ್ಲಿ ಓಡಾಡುವಂತ ಪ್ರಯಾಣಿಕರಿಗೆ ಸಾಕಷ್ಟು ತೊಂದರೆಯಾಗ್ತಾ ಇದೆ. ನಾಲ್ಕು ಸಾರಿಗೆ ನಿಗಮಗಳ ಬಸ್ ಸಂಚಾರ ಸ್ತಬ್ಧವಾಗಿರೋದು. ಬೆಂಗಳೂರಿನಲ್ಲಿ ಸಾರ್ವಜನಿಕರು ಪರದಾಡ್ತಿದ್ದಾರೆ ಬಸ್ ಸಿಗದೆ. ಹಬ್ಬ ಬೇರೆ ಹತ್ರ ಬರ್ತಾ ಇದೆ. ಇನ್ನೇನು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ, ಬೆಂಗಳೂರಿನಿಂದ ಮನೆಗೆ ಹೋಗ್ಬೇಕು. ಇನ್ನು ಪ್ರತಿನಿತ್ಯ ಕಂಪನಿಗಳಿಗೆ, ಬೇರೆ ಬೇರೆ ಉದ್ಯೋಗಗಳಿಗೆ ತೆರಳುವಂತ ಸಾಕಷ್ಟು ಜನರು KSRTC bus, BMTC bus ಅನ್ನೇ ಅರಸಿರ್ತಾರೆ. ಅಂತವ್ರೆಲ್ರಿಗೂ ಕೂಡ ಇವತ್ತು ತೊಂದರೆಯಾಗಿರೋದು. ನಿನ್ನೆ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಂಧಾನ ಸಭೆಯನ್ನು ಕೂಡ ನಡೆಸಲಾಗಿತ್ತು. ಆದ್ರೆ ಸಭೆ ವಿಫಲವಾಗಿದ್ದು ಸಾರಿಗೆ ನೌಕರರು ಮುಷ್ಕರವನ್ನ ನಡೆಸೇ ಬಿಟ್ಟಿದ್ದಾರೆ. ಎಸ್ಮಾ ಜಾರಿಯಾಗಿದ್ರು ಕೂಡ ಸಾರಿಗೆ ನೌಕರರು ಮುಷ್ಕರ ಮಾಡಿರೋದು. BMTC, KSRTC ಬಸ್ ಇವತ್ತು ರಸ್ತೆಗಿಳಿಯಲ್ಲ. ಖಾಸಗಿ ಬಸ್ಗಳನ್ನೇ ಅವಲಂಬಿಸುವ ಪರಿಸ್ಥಿತಿ ಇವತ್ತು ನಾವು ದೃಶ್ಯದಲ್ಲಿ ನೋಡ್ತಿದ್ದೀವಿ. BMTC, KSRTC ಬಸ್ ಸ್ಟ್ಯಾಂಡ್ನಲ್ಲಿ ಯಾವುದೇ ಬಸ್ ಸಂಚಾರ ಇಲ್ಲ. ಎಲ್ಲ ಬಸ್ಗಳು ಕೂಡ ನಿಂತ್ಕೊಂಡಿದ್ದಾವೆ. ನೀವ್ ಎಸ್ಮಾ ಜಾರಿ ಮಾಡಿದ್ರೇನು, ನಾವು ಮುಷ್ಕರ ಮಾಡ್ತೀವಿ ಅಷ್ಟೇ, ಪ್ರತಿಭಟನೆ ಮಾಡಲ್ಲ, ಆದ್ರೆ ಕೆಲ್ಸಕ್ಕೂ ಬರಲ್ಲ ಅಂತ ಸಾರಿಗೆ ನೌಕರರು ಹೇಳಿರೋದು. ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ನಿಂದ ಮಮತಾ ಅವರು ನಮ್ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗಿದ್ದಾರೆ. ಮಮತಾ, ಮುಷ್ಕರವನ್ನ ನಡೆಸಿರೋದ್ರಿಂದ ಹಾರ್ಟ್ ಆಫ್ the city ಅಂದ್ರೆ ಅದು ಮೆಜೆಸ್ಟಿಕ್. ಯಾವುದೇ ಊರಿಗೆ ಹೋಗ್ಬೇಕು ಅಂದ್ರೂ ಕೂಡ ಮೆಜೆಸ್ಟಿಕ್ ಬರ್ಲೇಬೇಕು. ಹಾಗಾಗಿ ಸದ್ಯ ಮೆಜೆಸ್ಟಿಕ್ ನಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ?
ನಯನ, ಹೌದು, ಇಂದಿನಿಂದ ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಿರುವಂತದ್ದು. ನಿನ್ನೆ ಸಿಎಂ ಜೊತೆಗೆ ಸಭೆ ನಡೆಸಲಾಯಿತು. ಸಿಎಂ ನೇತೃತ್ವದಲ್ಲಿ ಏನು ಸಾರಿಗೆ ನೌಕರರ ಒಂದು ಸಭೆ ನಡೆಸಲಾಯಿತು. ಅಂದ್ರೆ ಅದಕ್ಕಿಂತ ಹಿಂದೆಯೂ ಕೂಡ ಸಭೆ ನಡೆಸಿದ್ರು, ಆದ್ರೆ ಯಾವುದೇ ಸಭೆ ಕೂಡ ಸಫಲ ಆಗ್ಲಿಲ್ಲ. ನಿನ್ನೆ ನಡೆದಂತಹ ಸಭೆ ಕೂಡ ವಿಫಲ ಆಯಿತು. ಅದರ ಬೆನ್ನಲ್ಲೇ ಸಾರಿಗೆ ನೌಕರರು ನಾವು ಪ್ರತಿಭಟನೆಯನ್ನ ಮಾಡೇ ಮಾಡ್ತೀವಿ, ಜೊತೆಗೆ ಮುಷ್ಕರವನ್ನ ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತಿನಿಂದ ಮುಷ್ಕರಕ್ಕೆ ಕರೆ ಕೊಟ್ಟಿರುವಂತದ್ದು. ಒಂದು ಕಡೆ ಈಗಾಗಲೇ ಹೈಕೋರ್ಟ್ ಕೂಡ ಮುಷ್ಕರಕ್ಕೆ ಮುಷ್ಕರ ಮಾಡದಂತೆ ಏನು ಸೂಚನೆ ನೀಡಿರುವಂತದ್ದು. ಆದ್ರೂ ಕೂಡ ಆ ಸೂಚನೆಯನ್ನ ಧಿಕ್ಕರಿಸಿ ಈಗಾಗಲೇ ಮುಷ್ಕರಕ್ಕೆ ಕೈ ಕೊಟ್ಟ ಕೈ ಅಂದ್ರೆ ಏನು ಕರೆ ನೀಡಲಾಗಿದೆ. ಇಂದಿನಿಂದ ಸಾರಿಗೆ ನೌಕರರ ಮುಷ್ಕರ ಹೇಗಿದೆ ಅನ್ನುವಂಥದ್ದನ್ನ ನಾವು ನೋಡೋದಿದ್ರೆ, ಆ ಏನು B M T C bus ನಿಲ್ದಾಣ ಅಂತಂದ್ರೆ ಮೆಜೆಸ್ಟಿಕ್ ನಲ್ಲಿ ಪ್ರತಿಯೊಬ್ರು ಕೂಡ ಎಲ್ಲಿ ಹೋಗ್ಬೇಕು ಅಂತಂದ್ರು ಪ್ರತಿ ಬಸ್ಸುಗಳು ಕೂಡ ಮೆಜೆಸ್ಟಿಕ್ ನಲ್ಲಿ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಮೆಜೆಸ್ಟಿಕ್ಗೆ ಬಂದು ಬಸ್ ಅನ್ನ ಹತ್ತಾರೆ. ಆದ್ರೆ ಇವತ್ತು ಎಂದಿನಂತೆ ಬಸ್ ಸಂಚಾರ ಇಲ್ಲ. ನೋಡ್ತಾ ಇದ್ರೆ ಗೊತ್ತಾಗತ್ತೆ. ಇಲ್ಲ ಅಂತಂದ್ರೆ ಬೆಳಗ್ಗಿನ ಜಾವ ಸಾಕಷ್ಟು ಸಂಖ್ಯೆಯಲ್ಲಿ ಬಸ್ಸುಗಳಿರ್ತವೆ. ಆದ್ರೆ ಇವತ್ತು ಬೆರಳೆಣಿಕೆಯಷ್ಟು ಮಾತ್ರ ಬಸ್ಸುಗಳು ಇರುವಂತದ್ದು ನಾವು ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿ ಬಸ್ ಸಂಚಾರ ಇದೆ ಅನ್ನುವಂಥದ್ದನ್ನ. ಸುಮಾರು ಒಂದು ಲಕ್ಷದ ಹದಿನೈದು ಸಾವಿರ ಏನು ಬಸ್ಸುಗಳಿದಾವೆ. ಆದ್ರೆ ಇವತ್ತು ಅದರಲ್ಲಿ ಅರ್ಧ ಏನು ಒಂದು ಮುಕ್ಕಾಲು ಭಾಗ ಬಸ್ಸುಗಳು ಏನು ಸ್ಟ್ರೈಕ್ ನಲ್ಲಿ ಭಾಗಿಯಾಗ್ತಾ ಇರುವಂತದ್ದು. ಕೆಲವರು ಎಸ್ಮಾ ಜಾರಿ ಆದ್ರೆ ಒಂದಷ್ಟು ನಮ್ಮ ಒಂದಷ್ಟು ಸಮಸ್ಯೆಗಳಾಗತ್ತೆ, ಹಾಗಾಗಿ ನಮ್ಮ ಕೆಲಸಕ್ಕೂ ಸಮಸ್ಯೆ ಆಗ್ಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಪ್ರತಿಭಟನೆಯಲ್ಲಿ ಅವರು ಭಾಗಿಯಾಗ್ತಾ ಇಲ್ಲ ಅನ್ನೋದು ಕೆಲವರು ಮಾತ್ರ. ಒಂದಷ್ಟು ಜನ ಇಲ್ಲಿದ್ದಾರೆ ಬಸ್ನಲ್ಲಿ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ನೀವು ಎಲ್ಲಿಗೆ ಹೋಗ್ಬೇಕಿತ್ತು?
ನಾವು ಕೋರ್ಟಿಗೆ ಹೋಗ್ಬೇಕಾಗಿತ್ತು.
ಓಕೆ, ಬಸ್ ಸಿಕ್ತಾ ಇಲ್ವಾ?
ಆಯ್ತು, ಬಸ್ ಟ್ರೈನಿಗೆ ಬಂದಿದ್ದೀವಿ ನಾವೀಗ.
ಹಾ,
ಬಸ್ ಈಗ ಇಲ್ಲಿ ಕುಂತ್ಕೊಂಡಿದ್ದೀವಿ. ಈಗ ಟಿಫನ್ ಮಾಡಿಕೊಂಡು ನಾವು ಕೋರ್ಟಿಗೆ ಹೋಗ್ತಾಯಿದ್ದೀವಿ.
ಓಕೆ, ಬಸ್ ಮುಷ್ಕರ ಇದೆ ಅಂತ ಗೊತ್ತಿತ್ತಾ ನಿಮಗೆ?
ಗೊತ್ತಿಲ್ಲ.
ಗೊತ್ತಿರ್ಲಿಲ್ಲ.
ಹೌದು,
ಓಕೆ, ಈಗ ಸಿಕ್ಕಿಲ್ಲ ಅಂತಂದ್ರೆ ಸಮಸ್ಯೆ ಆಗುತ್ತೆ ಅಲ್ವಾ?
ಗೊತ್ತಿಲ್ಲ ಅಂದರೆ ಮತ್ತೆ ಆಟೋ ಮಾಡ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ನಡ್ಕೊಂಡು ಹೋಗ್ಬೇಕು.
ಹಾ, ಓಕೆ, ಆಟೋಗೆ ಮತ್ತೆ ಜಾಸ್ತಿ ದುಡ್ಡು ಕೊಡ್ಬೇಕಾಗತ್ತೆ, ಒಂಥರ ಸಮಸ್ಯೆ ಇದು.
ಹೌದು, ಒನ್ ಟು ಡಬಲ್. ಹೌದು, ಸಮಸ್ಯೆ ಪೂರ್ತಿ ಸಮಸ್ಯೆ.
ಹಾ ಹಾ, ಏನ್ ಹೇಳ್ತೀರಿ ಇದಕ್ಕೆ ಅಂತ ಈ ರೀತಿ ಸಮಸ್ಯೆ ಆಗ್
ಒಂದು ಅಂದರೆ ಈ ಗೌರ್ಮೆಂಟ್ ಮಾಡಿರೋದು ಭಾರಿ ಇದು, ಅವರು ಇದಕ್ಕೋಸ್ಕರನೇ ಇದು ಮಾಡಿರ್ತಾರೆ. ಅನ್ನದಾನ ಜನ ಭಾಳ ಜನಕ್ಕೆ ಭಾರಿ ಸಮಸ್ಯೆ ಆಗಿದೆ.
ಜನಸಾಮಾನ್ಯರಿಗೆ ಸಮಸ್ಯೆ. ಹ್ಮ್,
ಪ್ರತಿಯೊಬ್ಬರಿಗೂ, ನಾವು ಕೂಲಿ ಮಾಡೋರಿಂದ ಐದವರೆಗೂ ಎಲ್ಲ ಪ್ರಾಬ್ಲಮ್ ಆಗಿದೆ.
ಓಕೆ ಓಕೆ, ಆ ಇವತ್ತು ಶಕ್ತಿ ಯೋಜನೆ ಹಿನ್ನೆಲೆಯಲ್ಲಿ ಮಹಿಳೆಯರಿಗೂ ಕೂಡ ಭಾರಿ ತೊಂದರೆ ಆಗ್ತಾ ಇದೆ. ಸಾರಿಗೆ ಬಸ್ಸನ್ನ ನಂಬ್ಕೊಂಡಂತವರಿಗೆ ಸಮಸ್ಯೆ ಆಗ್ತದೆ. ಸರ್, ಯಾವ ಕಡೆ ಹೋಗ್ತಾ ಇದ್ದೀರಿ ನೀವು?
ನಾವು ಬ ಇದು ತಲಘಟ್ಟಪುರ ಹೋಗೋದು.
ಹ್ಮ್, ಬಸ್ ಸಿಕ್ತಾ?
ಬಸ್ ಸಿಕ್ಕಿಲ್ಲ. ಅರ್ಧ ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದ್ದೀವಿ, ಬಸ್ ಸಿಕ್ಕಿಲ್ಲ.
ಹಾ, ಓಕೆ, ಇವಾಗ ಸಮಸ್ಯೆ ಆಗುತ್ತೆ ಅಲ್ವಾ? ಇದು ಮುಷ್ಕರ ಇದೆ ಅಂತ ಗೊತ್ತಿತ್ತು.
ಸಮಸ್ಯೆ ಆಗುತ್ತೆ, ಬೆಂಗಳೂರು ಜೀವನ ಅಂದರೆ ಸಮಸ್ಯೆನಲ್ಲ.
ಹಾ
ಮುಷ್ಕರ ಅಂದರೆ ಗೊತ್ತಿದೆ, ಬಟ್ ನಾವು ನಮ್ಮ ಮನೆಗಳು ಸೇರ್ಕೊಂಬೇಕಲ್ವ, ಜೀವನ ಕಟ್ಕೊಳಕಂತ ಬದು.
ಹಾ, ಎಲ್ಲಿಂದ ಬಂದ್ರಿ ನೀವು?
ನಾವು ಸೊರಬದಿಂದ ಬಂದಿರೋದು, ಶಿವಮೊಗ್ಗ ಸೊರಬದಿಂದ ಬಂದಿರೋದು.
ಹಾ, ಬೆಳಗ್ಗೆ ಬಸ್ ಸಿಗುತ್ತೆ ಅಂತ ಅನ್ಕೊಂಡಿದ್ರ?
ಅಂದ್ಕೊಂಡಿದ್ವಿ, ಬಟ್ ಇರ್ಬೋದು ಕೋರ್ಟಿಂದ ಏನೋ ಇವರಿಗೆ ಏನೋ ಸ್ಟ್ರೈಕ್ ಮಾಡಬೇಡಿ ಅಂತ ಹೇಳಿದ್ದಾರೆ.
ಹಾ
ಇರ್ಬೋದು ಅಂತ ಬಂದ್ವಿ.
ಹಾ
ಆಟೋ ಕೇಳಿದ್ರೆ ದುಪ್ಪಟ್ಟು ಕೇಳ್ತಾ ಇದ್ದಾರೆ.
ಹೌದು
ಹಾಗಾಗಿ ಮನೆ ಸೇರ್ಕೋಬೇಕಲ್ವ, ಏನಾರು ಮಾಡಿ ಹೋಗ್ಬೇಕಂತ ಮಾಡಿ.
ಹೌದು ಹೌದು. ಓಕೆ ಓಕೆ ಇದು ಜನರ ಸಮಸ್ಯೆ ನಯನ. ಯಾಕಂತಂದ್ರೆ ರಾತ್ರಿ ಅಂದ್ರೆ ಬೆಳಗ್ಗೆ ಆರು ಗಂಟೆಯಿಂದ ಮುಷ್ಕರ ಆಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ರಾತ್ರಿ ಬೇರೆ ಬೇರೆ ಊರುಗಳಿಂದ ಬಂದು ಬೆಂಗಳೂರಿಗೆ ಸೇರ್ಕೊಂಡು ಬೆಂಗಳೂರಿಂದ ಸಿಗುವಂತಹ ಬಸ್ಸಲ್ಲಿ ತಮ್ಮ ತಮ್ಮ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿರ್ತಾರೆ. ಆದ್ರೆ ಬೆಳಗ್ಗೆ ಬಂದ್ರೆ ಇಲ್ಲಿ ಅವರವರ ಏನು ನಗರದತ್ತ ಏನು ಬಸ್ ಸಿಗದೆ ಇರುವಂತದ್ದು. ಹಾಗಾಗಿ ಸದ್ಯಕ್ಕೆ ಬಿ ಎಂ ಟಿ ಸಿ ಬಸ್ಗಳಲ್ಲಿ ಕಳೆದ ಒಂದ್ ಗಂಟೆ ಎರಡು ಗಂಟೆಯಿಂದಲೂ ಕೂಡ ಕಾಯ್ತಾ ಇದ್ದಾರೆ ಬಸ್ಸಿಗೆ. ಆದ್ರೆ ನಾವು ನೋಡ್ತಾ ಇದ್ದ ಹಾಗೇನೆ ದಿನನಿತ್ಯವೂ ಕೂಡ ಇರುವಂತಹ ಬಸ್ಸುಗಳು ಇಲ್ಲ.
ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದೆ, ಪಾಸ್ ತಗೋ ಪಾಸ್ ಕೊಟ್ಟರು ನನಗೆ.
ಹಾ
ಬಟ್ ಬಸ್ ಸ್ಟ್ರೈಕ್ ನಮ್ಗೆ ಗೊತ್ತಿಲ್ಲ. ಪಾಸ್ ಕೊಟ್ಬಿಟ್ಟು ಸುಮ್ಮನೆ ಅವ್ರು ಹೊರಟ್ಬಿಟ್ರು. ನಾನು ಎಲ್ಲಿ ಹೋಗ್ಬೇಕು ಮುಂದಕ್ಕೆ ನನಗೆ ಗೊತ್ತಿಲ್ಲ. ನಾನು ಯಾವ ಬಸ್ ಹತ್ಬೇಕು, ಯಾವ್ದು ಹೋಗ್ಬೇಕು, ಯಾವ್ದು ಬಿಡ್ಬೇಕು ನನಗೆ ಗೊತ್ತಾಗುತ್ತೆ.
ಓಕೆ ಓಕೆ ಎಷ್ಟು ರೂಪಾಯಿ ಪಾಸ್ ಕೊಟ್ಟಿದ್ದಾರೆ?
ಎಂಬತ್ತು ರೂಪಾಯಿ ಪಾಸ್ ಕೊಟ್ಟಿದ್ದಾರೆ
ಓಕೆ, ಇವಾಗ ನಿಮ್ಗೆ ಎಲ್ಲಿ ಹೋಗ್ಬೇಕು ಅಂತ ನಿಮ್ಗೆ?
ನನಗೆ. ನಾನು ಹೋಗ್ಬೇಕು, ತುಂಬ ಕಡೆ ತಿರ್ಗಬೇಕು ನಾನು. ನಾನು ಎಲ್ಲಿಗೆ ಹೋಗಲಿ ಅವಾಗ?
ಹಾ, ಎಲ್ಲಿಂದ ಬಂದಿದ್ದೀರಿ?
ನಾನು ಬೆ ಹುಬ್ಳಿಯಿಂದ ಬಂದಿದ್ದೀನಿ, ಬಸ್ ಇಲ್ಲ, ನಾನು ಎಲ್ಲಿಗೆ ಹೋಗಲಿ?
ಹಾ, ಈಗ ಬಸ್ ಇಲ್ಲ.
ಎಂಬತ್ತು ರೂಪಾಯಿ ಪಾಸ್ ಕೊಟ್ಟು ಬೆಳಗ್ಗೆ ಹೋಗ್ಬಿಟ್ಟು ನಾಲ್ಕು ಗಂಟೆಗೆ ಬಸ್ ಪಾಸ್ ಬಸ್ ಬಂದು ನಾನು.
ಹಾ,
ಮತ್ತು ನಾನು ಇವಾಗ ಮುಂದಕ್ಕೆ ಎಲ್ಲಿಗೆ ಹೋಗಂದ್ರೆ ಬಸ್ ಪಾಸ್ ತೊಗೊಂಡು
ಅಲ್ಲಿ ನಿಮ್ಗೆ ಗೊತ್ತಿರ್ಲಿಲ್ವಾ ಮುಷ್ಕರ ಇದೆ ಇವತ್ತು?
ಇದೇ ಗೊತ್ತು, ಸತ್ಯಲ್ಲೂ ಗೊತ್ತಿಲ್ಲ ನನಗೆ.
ಹ್ಮ್ ಕಂಡಕ್ಟರ್ ಡ್ರೈವರ್ ಯಾರು ಹೇಳಿಲ್ಲ?
ನಮ್ಗೆ ಅವ್ರು ಏನು ಅವ್ರು ಏನೂ ಹೇಳಲಿಲ್ಲ. ಪಾಸ್ ಬೇಕು ಸರ್, ಹಿಂಗೆ ಹೋಗ್ಬೇಕು ಊರಿಗೆ, ನಾನು ತಿರುಗಬೇಕು ಅಂತ ಹೇಳೋದಕ್ಕೆ ಅವ್ರು ಸುಮ್ಮನೆ ಕೊಟ್ಬಿಟ್ಟು ಸುಮ್ಮನೆ ಹೊರಟ.
ಕೆಲ್ಸ ಇತ್ತು ಇವತ್ತು ನಿಮ್ಗೆ.
ಹೌದು, ನಂಗೆ ತುಂಬ ಕೆಲಸ ಇದೆ, ನಾನು ಇಂಟರ್ವ್ಯೂಗೆ ಹೋಗ್ಬೇಕು. ನಾನು ಆ್ಯಕ್ಚುಲಿ ಕೆಲಸದ ಮೇಲೆ ಹೋಗ್ಬೇಕಾಗಿತ್ತು, ಅದಕ್ಕೋಸ್ಕರ ಬಂದೆ ನಾನು.
ಹಾ,
ಪಾಸ್ ಕೊಟ್ಟಿದ್ದಾರೆ, ಮತ್ತೇನು ಮಾಡೋದು ಹೇಳಿ?
ಇವಾಗ ಸಮಸ್ಯೆ ಆಯ್ತಲ್ವಾ? ಏನ್ ಮಾಡೋದು? ಏನ್ ಏನ್ ಎಲ್ಲ ನೀವ್ ಏನ್ ಏನ್ ಹೇಳ್ತೀರಿ ಇದಕ್ಕೆ ಅಂತ?
ಅದೇ ನೀವು ಹೇಳಬೇಕು ಅವ್ರು, ನೀವು ಜನಗಳಿಗೆ
ಈಗ ಸಾರಿಗೆ ಸಿಬ್ಬಂದಿ ಅಧಿಕಾರಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ರೀತಿ ದುರುಪಯೋಗ?
ಏನು ಹೇಳಕ್ಕೆ? ಅವ್ರಿಗೆ ತಿಳ್ಕೋಬೇಕು, ಅವ್ರು ತಿಳ್ಕೋಬೇಕು ಮೇಡಮ್.
ಹ್ಮ್
ಈ ಥರ ಕೊಟ್ಬಿಡಿ ಹಿಂಗೆ ಮೊದಲು ಸ್ಟ್ರೈಕ್ ಇದ್ದರೆ ಅವ್ರು ಹೇಳ್ಬೇಕು, ಹಿಂಗೆ ಸ್ಟ್ರೈಕ್ ಇದೆ ಅಪ್ಪ, ಇವತ್ತು ಬಸ್ ಸಿಗಲ್ಲ ತಗೋಬೇಡಿ ಅಂತ ಹೇಳ್ಬಿಟ್ಟು.
ಹ್ಮ್
ನಮ್ಮ ದುಡ್ಡು ಎಂಬತ್ತು ರೂಪಾಯಿ ತಿಂದರು, ಪಾಸು ಕೊಟ್ಟರು, ಹೊರಟ್ರು.
ಹ್ಮ್
ನಾವು ಎತ್ಲಾಗ ಹೋಗೋಣ ಇವಾಗ ಹಂಗಾರೆ?
ಈಗ ಬಸ್ ಇಲ್ಲ ನಿಮ್ಗೆ.
ಬಸ್ ಇಲ್ಲ.
ಓಕೆ, ಇದು ಒಂದ್ ರೀತಿನಲ್ಲಿ ನಿರ್ಲಕ್ಷ್ಯ ಅಂತ ಅನ್ನಿಸ್ತಿಲ್ವಾ? ಗೊತ್ತಿದ್ದು.
ನಿರ್ಲಕ್ಷ್ಯಕ್ಕಿಂತ ಇದು ಕಡೆಗೇಡು, ಕಡೆಗೇಡಿಗಿಂತ ಕಡೆಗೇಡಿದು. ಹೇಳ್ಬೇಕು ಈ ಥರ ಆಗ್ತಾಯಿದೆ, ಈ ಥರ ಇಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್
ಕೊಟ್ಬಿಟ್ಟು ಸುಮ್ಮನೆ ಹೊರಟ್ಬಿಟ್ರೆ ನಾವೇ ಎತ್ತ ಮಾಡೋಣ ಹೇಳಿ?
ಓಕೆ, ಈ ಬಗ್ಗೆ ನಿಮ್ಗೆ ಏನು ಹೇಳಲೇ ಇಲ್ಲ ಮುಷ್ಕರ ಇದೆ?
ಸತ್ಯವಾಗ್ಲೂ ನಮ್ಗೆ ಏನೂ ಹೇಳಿಲ್ಲ ಮೇಡಮ್ ಅವರು, ಏನೂ ಹೇಳಿಲ್ಲ.
ಹಾ
ನಾನು ಕೇಳಿದೆ, ಸರ್ ನನಗೆ ಪಾಸ್ ಕೊಟ್ಟಿರಿ, ನಾನೆಲ್ಲ ಯಾವ ಬಸ್ ಕತ್ಕೊ ಸಿಗುತ್ತೋ ಹಂಗೆ ಹೋಗ್ಬೇಕಾಗತ್ತೆ ನಾನು ಅಂತ ಹೇಳ್ಬಿಟ್ಟು ಪಾಸ್ ಕೇಳಿದೆ.
ಹ್ಮ್ ಓಕೆ ಹಾ
ಕೊಟ್ಟರು, ನಂಬರ್ ಹೇಳಿದ್ರು, ನಂಬರ್ ಹೇಳ್ದಪ್ಪ, ನಂದು ಆಧಾರ್ ಕಾರ್ಡ್ ನಂಬರ್ ಹೇಳಿದೆ, ಪಾಸ್ ಕೊಟ್ಟರು. ಅವ್ರ ಪಾಡಿಗೆ ಅವ್ರು ಬೆಳಗ್ಗೆ ಬಸ್ಗೆ ಹೊರಟ್ರು ಅವರು. ನನಗೆ ಗೊತ್ತಿಲ್ಲ ಬಂದಾಗ ಇವಾಗ ನಾನು ಮತ್ತೆ ಇವಾಗ ಹೋಗ್ಬೇಕು, ಎಲ್ಲೆಲ್ಲಿ ಹೋಗ್ಬೇಕು ನನಗೆ ಗೊತ್ತಿಲ್ಲ.
ಓಕೆ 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 ಇದು ನಯನ, ಈ ರೀತಿಯ ಸಮಸ್ಯೆಗಳು, ಈ ರೀತಿ ಒಂದು ಪಾ ಅಂದ್ರೆ ದಿನನಿತ್ಯ ದಿನದ ಪಾಸ್ ಇದು, ಈ ರೀತಿ ಪಾಸ್ ಕೊಟ್ಟಿದ್ದಾರೆ, ಎಂಬತ್ತು ರೂಪಾಯಿ ತಗೊಂಡಿದ್ದಾರೆ. ಆದ್ರೆ ಇವರಿಗೆ ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಇವತ್ತು ಮುಷ್ಕರ ಇದೆ ಅನ್ನುವಂತಹ ಮಾಹಿತಿನೇ ಇಲ್ಲ.
Okay
ಯಾವ ಕಡೆಗೆ ಹೋಗ್ಬೇಕು ಅಂತಂದ್ರೂ ಕೂಡ ಇವತ್ತು ಅವ್ರಿಗೆ ಬಸ್ ಸಿಗ್ತಾ ಇಲ್ಲ. ಇದು ಏನು ನೌಕರರ ಸಮಸ್ಯೆ. ಅಂದ್ರೆ ಯಾರು ಸಾರಿಗೆ ನೌಕರರು ಏನಿದ್ದಾರೆ, ಕಂಡಕ್ಟರ್ಗಳೇನಿದ್ದಾರೆ, ಡ್ರೈವರ್ಗಳೇನಿದ್ದಾರೆ, ಅಟ್ಲೀಸ್ಟ್ ಅದ್ರ ಬಗ್ಗೆ.
okay okay Mamata, ತಮ್ಮನ್ನ ಮತ್ತೊಮ್ಮೆ ಸಂಪರ್ಕ ಮಾಡ್ತೀವಿ ಇದೀಗ.
ಇದು Asianet news network ಪ್ರಸ್ತುತಿ.